ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ ರೀ. ನಾನು ಕೂಡ ತುಂಬ ಚೆನ್ನಾಗಿದೆ ನೋಡ್ರಿ. ಇವತ್ತು ನೋಡಿ ಫ್ರೆಂಡ್ಸು, ಒಂದು ಹೆಲ್ತ್ ಬಗ್ಗೆ ಟಿಪ್ಸನ್ನು ತೊಗೊಂಬಂದಿದ್ದೀನಿ. ಏನಪ್ಪ ಆ ಟಿಪ್ಸ್ ಅಂತ ಹೇಳಿದೆ ಅಂದರೆ, ತುಂಬ ಮನೆಯಲ್ಲೇ ನಾವು ಯಾವ ರೀತಿಯಾಗಿ ನಮ್ಮ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡ್ಬೋದು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಒಳ್ಳೆ ಟಿಪ್ಸ್ನ ಅಂತಲೇ ಹೇಳ್ಬೋದು. ನಾವು ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬೋದು. ಏನಪ್ಪ ಅಂತ ಹೇಳಿದ್ರೆ, ಈ ಹಲವಾರು ರೋಗಗಳು ಜಾಸ್ತಿ ಆಗ್ತಾ ಇದ್ದಾವೆ ಈಗ. ಆ ರೋಗಗಳನ್ನು ಕಡಿಮೆ ಮಾಡಲಿಕ್ಕೆ ನಾವು ವಿವಿಧ ರೀತಿಯ ಎಣ್ಣೆಗಳನ್ನು ಬಳಸ್ಕೊಂಡು ನಮ್ಮ ಆರೋಗ್ಯವನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಬೋದು. ಏನಪ್ಪ ಹಾಗಾದರೆ ಆ ಎಣ್ಣೆ ಅಂತ ಹೇಳ್ತಾ ಇದ್ದಾರೆ? ಹೌದು ಫ್ರೆಂಡ್ಸು, ಇಂಪಾರ್ಟೆಂಟಾಗಿ ನಾವು ಪ್ರತಿದಿನ ಮಲಗೋಕ್ಕೂ ಮುಂಚೆ ನಾವು ಹೊಕ್ಕಳಿಗೆ ಒಂದು 2 ಹನಿ ಎಣ್ಣೆ ಹಾಕೋದ್ರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ, ಏನೆಲ್ಲ ನಾವು ಆರೋಗ್ಯವನ್ನು ಕಾಪಾಡ್ಕೋಬೋದು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆಯೇ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಹಾಂ ನೋಡಿ ಫ್ರೆಂಡ್ಸು, ಏನಪ್ಪ ಅಂತ ಹೇಳಿದೆ ಅಂದ್ರೆ, ಪ್ರತಿದಿನ ನಾವು 1-2 ಹನಿ ಹೊಕ್ಕಳಿಗೆ ಎಣ್ಣೆಯನ್ನು ಬಿಟ್ಕೊಡೋದ್ರಿಂದ ನಾವು ಏನೆಲ್ಲ ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣ್ಬೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ನಾವು ಮನೆಯಲ್ಲಿರ್ತಕ್ಕಂಥ ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆ ಆಗಿರ್ಬೋದು, ಹರಳೆಣ್ಣೆ ಆಗಿರ್ಬೋದು ಯೂಸ್ ಮಾಡ್ಬೋದು. ಫಸ್ಟ್ ಒಂದನೇದಾಗಿ ಏನಪ್ಪ ಅಂತ ಹೇಳಿದೆ ಅಂದ್ರೆ, ನಮ್ಮ ಸ್ಕಿನ್ನು ಒಂಥರ ಬ್ರೈಟ್ನೆಸ್ ಆಗಿ ಕಾಣಬೇಕಂತ ಹೇಳಿದೆ ಅಂದ್ರೆ ನಾವು ಒಂದೆರಡು ಹನಿ ಏನು ಕೊಬ್ಬರಿ ಎಣ್ಣೆಯನ್ನು ಹೊಕ್ಕಳಿಗೆ ಬಿಡೋದ್ರಿಂದ ನಮ್ಮ ಸ್ಕಿನ್ನು ಕೂಡ ಪಳಪಳ ತುಂಬ ಹೊಳೆಯುತ್ತದೆ, ಬ್ರೈಟ್ನೆಸ್ ಆಗಿ ಕಾಣ್ತೈತ್ರಿ, ಗ್ಲೋನೆಸ್ಸು ಜಾಸ್ತಿ ಆಗ್ತೈತಿ. ಹಾಗೆಯೇ ಮುಖದಲ್ಲೆಲ್ಲ ಮೊಡವೆಗಳು ಜಾಸ್ತಿ ಇದ್ದೆ ಅಂದ್ರೆ 1-2 ಹನಿ ಬೇವಿನ ಎಣ್ಣೆಯನ್ನು ಕೂಡ ನಾವು ಹಾಕಿ ಮಸಾಜನ್ನು ಮಾಡ್ಬೋದು. ಸ್ಕಿನ್ನು ತುಂಬ ಸಾಫ್ಟಾಗಿ ಬರ್ತೈತಿ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ತುಟಿಗಳೆಲ್ಲ ಒಣಗಿರ್ತವೆ, ಸ್ವಲ್ಪ ಕಪ್ಪಾಗಿ ಕಾಣ್ತಿರ್ತಾವಲ್ಲ, ಅದಕ್ಕಾಗಿ ನಾವು ಮನೆಯಲ್ಲಿರ್ತಕ್ಕಂಥ ಸಾಸಿವೆ ಎಣ್ಣೆಯನ್ನು 1-2 ಹನಿ ನಾವು ಹೊಕ್ಕಳಿಗೆ ಬಿಡೋದ್ರಿಂದ ನಮ್ಮ ತುಟಿಗಳು ಕೂಡ ತುಂಬ ಚೆನ್ನಾಗಿ ಕಾಣ್ತವೆ, ಹಾಗೆ ತುಂಬ ಸಾಫ್ಟಾಗಿನೂ ಬರ್ತೈತ್ರಿ. ನೋಡ್ರಿ, ನಾವು 1-2 ಹನಿ ಎಣ್ಣೆ ಹಾಕೋದ್ರಿಂದ ನಾವೆಲ್ಲ ಎಲ್ಲ ಬೆನಿಫಿಟ್ಸನ್ನ ಮಾಡ್ಬೋದು. ಮುಖ್ಯವಾಗಿ ನಾವು ಮಹಿಳೆಯರಲ್ಲಿ ಕಾಡ್ತಕ್ಕಂಥ ಹೊಟ್ಟೆ ನೋವು, ಹೊಟ್ಟೆ ನೋವನ್ನ ನಾವು ಯಾವ ರೀತಿಯಾಗಿ ದೂರ ಮಾಡ್ಕೋಬಹುದು ಅಂತ ಹೇಳಿದ್ರೆ, ಪ್ರತಿ ತಿಂಗಳು ನಾವು ಸಮಯದಲ್ಲಿ ಕೆಲವೊಂದಿಷ್ಟು ಮಹಿಳೆಯರಿಗೆ ಹೊಟ್ಟೆ ನೋವು ಜಾಸ್ತಿ ಬರ್ತಾ ಇರ್ತೈತಿ. ಹಾಗಾಗಿ ಅಂದರೆ ಹಾರ್ಮೋನ್ ಬ್ಯಾಲೆನ್ಸ್ ಹೆಚ್ಚು ಕಮ್ಮಿ ಆದಾಗ ನಮಗೆ ಹೊಟ್ಟೆ ನೋವು ಜಾಸ್ತಿ ಕಾಣ್ತಾ ಇರ್ತೈತಿ. ಹಾಗಾಗಿ ನಾವು ಏನು ಮಾಡ್ಬೇಕಂತ ಹೇಳಿದ್ರೆ ಅಂದ್ರೆ, ಕೊಬ್ಬರಿ ಎಣ್ಣೆಯನ್ನು ಸ್ವಲ್ಪ 1-2 ಹನಿ ಎಣ್ಣೆಯನ್ನು ನಾವು ಹೊಕ್ಕಳಿಗೆ ಬಿಟ್ಟು ಮಸಾಜನ್ನು ಮಾಡ್ಕೊಳ್ತಾ ಇದ್ದರೆ ಆ ನೋವೆಲ್ಲ ನಾವು ಕಡಿಮೆ ಮಾಡ್ಕೋಬಹುದು. ಹಾಗೆ ಹಾರ್ಮೋನ್ ಬ್ಯಾಲೆನ್ಸ್ ಕೂಡ ಕರೆಕ್ಟಾಗಿ ನಡೀತಾ ಇರ್ತೈತಿ, ಹೊಟ್ಟೆ ಕೂಡ ಕಾಣಿಸ್ಕೊಳೋದಿಲ್ಲ. ಈ ರೀತಿಯಾಗಿ ಮಾಡೋದ್ರಿಂದ ನಮ್ಮ ಒಂದು ಹೊಟ್ಟೆ ನೋವಿನ ಸಮಸ್ಯೆಯನ್ನು ನಾವು ದೂರ ಮಾಡ್ಕೋಬೋದು.
ಇನ್ನೊಂದು ಏನಪ್ಪ ಅಂತ ಹೇಳಿದೆ ಅಂದ್ರೆ, ದೇಹದಲ್ಲಿ ಉಷ್ಣತೆ ಹೆಚ್ಚಾದಾಗ ನಾವು ಯಾವ ಒಂದು ಎಣ್ಣೆಯನ್ನು ಉಪಯೋಗ ಮಾಡ್ಬೋದು ಅಂತಂದ್ರೆ ಆಲಿವ್ ಎಣ್ಣೆ ಅಥವಾ ಕ್ಯಾಸ್ಟ್ರಾ ಆಯಿಲ್ ಅಂತ ಸಿಗುತ್ತೆ. ಆ ಎಣ್ಣೆಯನ್ನು ನಿಮಗೆ ಕ್ಯಾಸ್ಟ್ರಾ ಆಯಿಲ್ ಸಿಗಲಿಲ್ಲ ಅಂತ ಹೇಳಿದೆ ಅಂದ್ರೆ ಆಲಿವ್ ಎಣ್ಣೆ ಅಂತೂ ಸಿಕ್ಕೇ ಸಿಗುತ್ತದೆ. ಅದನ್ನು ಒಂದು 2 ಹನಿ ಎಣ್ಣೆಯನ್ನು ನಾವು ಒಳಗೆ ಬಿಟ್ಕೊಳ್ಳೋದ್ರಿಂದ ದೇಹದಲ್ಲಿ ಉಷ್ಣತೆ ಕಡಿಮೆಯಾಗಿ ಹಾರ್ಮೋನ್ ಬ್ಯಾಲೆನ್ಸ್ ಕೂಡ ಸರಾಗವಾಗಿ ನಡೀತೈತ್ರಿ. ಹಾಗಾಗಿ ಈ ಒಂದು ಏನು ಆಲಿವ್ ಎಣ್ಣೆ ಆಗಿರ್ಬೋದು, ಬಾದಾಮಿ ಎಣ್ಣೆ ಆಗಿರ್ಬೋದು, ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಇವೆಲ್ಲ ಮನೆಯಲ್ಲೇ ಸಿಗ್ತವೆ. ಆಲಿವ್ ಎಣ್ಣೆ ಸಿಗಲಿಲ್ಲ ಅಂದರೂ ಕೊಬ್ಬರಿ ಎಣ್ಣೆ ಪ್ರತಿಯೊಬ್ಬರ ಮನೆಯಲ್ಲಿ ಇದ್ದೇ ಇರ್ತೈತಿ. ಹಾಗಾಗಿ ನಾವು ಈ ರೀತಿಯಾದಂಥ ಎಣ್ಣೆಯನ್ನು ಉಪಯೋಗ ಮಾಡಿಕೊಂಡು ಹೊಕ್ಕಳಿಗೆ ಬಿಡೋದ್ರಿಂದ ಏನೆಲ್ಲ ನಾವು ಉಪಯೋಗವನ್ನು ಪಡ್ಕೋಬೋದು ಅಂತ ಹೇಳಿ ನೀವು ಈ ವಿಡಿಯೋದಲ್ಲಿ ನೋಡ್ಕೊಂಬಂದ್ರಿ. ಹಾಗೆಯೇ ಇದನ್ನು ಬೇಕಾದರೆ ನೀವು ಟ್ರೈ ಮಾಡಿ ನೋಡಬಹುದು ಹೇಗಿದೆ ಅಂತ ಹೇಳಿ ಕಮೆಂಟ್ ಮುಖಾಂತರ ತಿಳಿಸ್ರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಮತ್ತೆ ಹೊಸ ವಿಡಿಯೋ ಜೊತೆಗೆ ಮತ್ತೆ ಬರ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.